Swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನೀವು ನೆಮ್ಮದಿಯಾಗಿ ಇರಬೇಕು, ಸಂತೋಷವಾಗಿ ಇರಬೇಕು ಅಂದ್ರೂ ಕೆಲವೊಂದು ಸಲ ಅದು ಆಗಲ್ಲ. ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿದ್ರೂ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿ ಇದ್ರೂ ಕೆಲವರಿಗೆ ಅದನ್ನು ನೋಡಲಿಕ್ಕೆ ಆಗಲ್ಲ. ಏನಾದರೂ ಮಾಡಿ ನಿಮಗೆ ಹಿಂಸೆ ಕೊಡಬೇಕು, ನೋವು ಕೊಡಬೇಕು, ನಿಮ್ಮನ್ನು ಕಾಡಿಸಬೇಕು, ನೀವು ಕೆಳಗೆ ಬೀಳಬೇಕು, ನೀವು ಏಳಿಗೆ ಆಗಬಾರ್ದು, ಗಂಡ ಹೆಂಡತಿ ಚೆನ್ನಾಗಿರಬಾರ್ದು, ಪ್ರೇಮಿಗಳು ಚೆನ್ನಾಗಿರಬಾರ್ದು, ಗಂಡ ಹೆಂಡತಿ ಮಕ್ಕಳು ಅಂತ ಅವರಿಗೆ ಪ್ರೀತಿ ಇರಬಾರ್ದು. ಸೊ ಈ ಥರ ಎಲ್ಲ. ಮತ್ತು ಬಿಸ್ನೆಸ್ನಲ್ಲಿ ಕೂಡ ಹಾಗೇನೆ ಬರುತ್ತೆ. ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಆಗಬಾರ್ದು, ಅವರು ಏಳಿಗೆ ಆಗಬಾರ್ದು, ಅಂದರೆ ಜೀವನದಲ್ಲಿ ಸೋಲ್ತಾನೆ ಇರಬೇಕು ಅಂತ ಶತ್ರುಗಳು ಅನೇಕ ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ಶತ್ರುಗಳು ಒಂದು ಲೆಕ್ಕದಲ್ಲಿ ಸಮಸ್ಯೆ ಉಂಟು ಮಾಡಿದಾಗ ಅಷ್ಟು ಸಮಸ್ಯೆ ಆಗಲ್ಲ. ಕೆಲವೊಂದು ಸಲ ಈ ಶತ್ರುಗಳು ಎಷ್ಟು ವಿಪರೀತ ಅಂದರೆ, ಎದುರಿನ ಪಾರ್ಟಿ ಸ್ಪಾಯ್ಲ್ ಆಗಬೇಕು, ನಾಶ ಆಗಬೇಕು, ಅವರು ಜೀವನದಲ್ಲಿ ಏಳಿಗೆ ಕಾಣಬಾರ್ದು, ಅವರಿಗೆ ಕಾಯಿಲೆ ಬಂದುಬಿಟ್ಟು ಹೋಗಬೇಕು. ಸೊ ಬೇರೆ ಬೇರೆ ರೀತಿಯಲ್ಲಿ ಅವರು ಮೇಲೆ ಏಳಿಗೆನೇ ಬರಬಾರ್ದು, ತುಂಬ ರೀತಿಯಲ್ಲಿ ಹಿಂಸೆ ಕೊಡ್ತಾರೆ. ಈ ಥರ ಶತ್ರುಗಳ ಕಾಟದಿಂದ ತಪ್ಪಿಸ್ಕೊಳ್ಳಿಕ್ಕೆ ನಾನು ಇವತ್ತೊಂದು ಸುಲಭ ತಂತ್ರವನ್ನು ಹೇಳಿಕೊಡ್ತೇನೆ. ಸೊ ಯಾರಿಗೆಲ್ಲ ಶತ್ರು ಬಾಧೆ ಉಂಟು, ಯಾರಿಗೆಲ್ಲ ನಿಮಗೆ ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ, ಸಮಸ್ಯೆ ಉಂಟು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ, ನೀವೇ ಇದನ್ನು ಮನೆಯಲ್ಲಿ ಮಾಡ್ಬೋದು. ಖಂಡಿತವಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಿಮಗೆ ಒಂದು ನಲವತ್ತೊಂದು ದಿವಸದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾವಿಲ್ಲಿ ಸಾತ್ವಿಕ ಕ್ರಮದಲ್ಲಿ ಮಾಡುವಂಥದ್ದು ಶತ್ರುಗಳು ನಾಶವಾಗಬೇಕು ಅಂತ, ಶತ್ರುಗಳು ಸ್ಪಾಯಿಲ್ ಆಗಬೇಕು. ಅವರು ಅಂದರೆ ನಮಗೆ ನೋವು ಕೊಟ್ಟಿರ್ತಾರೆ, ಹಿಂಸೆ ಕೊಟ್ಟಿರ್ತಾರೆ, ಹಾಗಂತ ನಾವು ಅವರು ಪ್ರಾಣ ಕಳ್ಕೊಳ್ಬೇಕು ಅಂತ ನಾವು ಬಯಸೋದು ತಪ್ಪು. ಇಲ್ಲಿ ಅಂದರೆ ಅವರ ಮನಸ್ಸು ಪರಿವರ್ತನೆ ಆಗಬೇಕು, ಅವರು ನಮ್ಮ ಕಡೆ ನಮ್ಮ ಸುದ್ದಿಗೇನೆ ಬರಬಾರ್ದು, ಅಷ್ಟಾದರೆ ಸಾಕಾಗುತ್ತೆ ನಮಗೆ, ಗೊತ್ತಾಯ್ತಾ? ಅವರು ನಮ್ಮಿಂದ ದೂರ ಆಗಬೇಕು, ನಮ್ಮ ವಿಷಯಕ್ಕೇನೆ ಬರಬಾರ್ದು, ನಮ್ಮನ್ನು ಮರೆತು ಬಿಡಬೇಕು, ಅಂದರೆ ನಮ್ಮ ಯಾವುದೇ ಒಂದು ಸುದ್ದಿಗೂ ಬರಬಾರ್ದು. ಇಷ್ಟಾದರೆ ನಾವು ನೆಮ್ಮದಿಯಿಂದ ಸಂತೋಷದಿಂದ ಜೀವನವನ್ನು ನಡೆಸ್ಬೋದು. ಶತ್ರುಗಳದ್ದು ಏನೇ ಒಂದು ಸಮಸ್ಯೆ ಬರಲ್ಲ ನಮಗೆ, ಆ ಥರ ಮಾಡಬೇಕು. ಮತ್ತು ನಾವು ಅವರು ಸ್ಪಾಯ್ಲ್ ಆಗಬೇಕು, ಅವರು ನಾಶ ಆಗಬೇಕು, ಹಂಗಾಗಬೇಕು, ಹಿಂಗಾಗಬೇಕು, ಅವರ ಕೆಲವರು ನಮಗೆ ಎಲ್ಲ ಪ್ರ ಆ ಥರ ಎಲ್ಲ ನಾವು ಅಂದ್ಕೊಳ್ಳೋದು ಬೇಡ. ಅವರಿಗೂ ಒಂದು ಚಾನ್ಸ್ ಕೊಡುವ, ಅವ್ರು ನಮ್ಮ ವಿಷಯಕ್ಕೆ ಬರದೇ ಇದ್ರೆ ಆಯ್ತಲ್ಲ, ಅಲ್ಲಿಗೆ ಮುಡಿ ಮುಗಿದು ಹೋಗುತ್ತೆ ಶತ್ರುಗಳ ಸಮಸ್ಯೆ. ಇಲ್ಲಿ ಮುಖ್ಯವಾಗಿ ನಿಮಗೆ ಆ ಶತ್ರು ಯಾರು ಅಂತ ಅವರ ಹೆಸರು ಗೊತ್ತಿರಬೇಕು. ಈಗ ಗಂಡ ಹೆಂಡತಿಯ ಮಧ್ಯೆ ಮೂರನೇ ವ್ಯಕ್ತಿ ಇದ್ದಾರೆ, ಅಥವಾ ನಿಮಗೆ ಬಿಸ್ನೆಸ್ನಲ್ಲಿ ಯಾರಾದರೂ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ಪ್ರೇಮಿಗಳ ಮಧ್ಯೆ ಶತ್ರುಗಳಿದ್ದಾರೆ, ಅಥವಾ ಆಸ್ತಿಯ ವಿಷಯದಲ್ಲಿ ಯಾರಾದರೂ ನಿಮಗೆ ಏನಾದರೂ ಪ್ರಾಬ್ಲಮ್ ಕೊಡ್ತಾ ಇರ್ಬೋದು, ಮನೆಯಲ್ಲಿರುವಂತಹ ಶತ್ರುಗಳಿರ್ಬೋದು, ಹೊರಗಿನ ಶತ್ರುಗಳಿರ್ಬೋದು, ಯಾರನ್ನು ಕೂಡ ಆಗಿರ್ಬೋದು. ಈ ಸಾತ್ವಿಕ ಕ್ರಮದಿಂದ ನೀವು ಅವರು ದೂರ ಆಗುವ ಥರ ಮಾಡ್ಬೋದು. ಅಂದರೆ ಅವರಿಂದ ನಿಮಗೆ ಇನ್ಮೇಲೆ ಏನು ಕೂಡ ಪ್ರಾಬ್ಲಮ್ ಆಗಲ್ಲ. ಇದನ್ನು ಮಾಡಲಿಕ್ಕೆ ನಿಮಗೆ ಅವರ ನೇಮ್ ಗೊತ್ತಿರಬೇಕು, ಹೆಸರು ಗೊತ್ತಿರಬೇಕಾಗುತ್ತೆ, ಅವರ ಒರಿಜಿನಲ್ ಹೆಸರು ಏನಂತ, ಫುಲ್ ಹೆಸರು. ಇದನ್ನು ಮಾಡಲಿಕ್ಕೆ ನಿಮಗೆ ಬಿಳಿ ಎಕ್ಕದ ಎಲೆ ಬೇಕಾಗುತ್ತೆ. ಬಿಳಿ ಎಕ್ಕದ ಎಲೆಯನ್ನೇ ಬಳಸಬೇಕಾಗುತ್ತೆ. ಹಾಗೆಯೇ ಕರ್ಪೂರ ಬೇಕಾಗುತ್ತೆ, ಮತ್ತು ಬೇವಿನ ಎಣ್ಣೆ, ನೀಮ್ ಆಯಿಲ್ ಇಷ್ಟು ಬೇಕಾಗಿರುತ್ತೆ. ಮತ್ತು ಇದನ್ನು ಮಾಡುವಾಗ ನೀವು ನಂಬಿಕೆಯಿಂದ ಮಾಡಬೇಕಾಗುತ್ತೆ. ಅವರು ನಾಶ ಆಗಬೇಕು, ಅವರ ಹಂಗಾಗಬೇಕು, ಹಿಂಗಾಗಬೇಕು, ಕಾಲು ಮುರಿಬೇಕು, ಎಲ್ಲ ಆ ಥರ ಎಲ್ಲ ಆಲೋಚನೆ ಮಾಡಿಬಿಟ್ಟು ಮಾಡಬೇಡಿ. ಅವ್ರು ನಮ್ಮಿಂದ ದೂರ ಆಗಬೇಕು ಅಷ್ಟೇ, ನಂಬಿಕೆಯನ್ನಿಟ್ಟು ಮಾಡಬೇಕು ನೀವು. ಮತ್ತು ಇದನ್ನು ಬರೀಲಿಕ್ಕೆ ನಿಮಗೆ ಒಂದು ತುಳಸಿ ಕಡ್ಡಿ ಬೇಕಾಗುತ್ತೆ. ಏನು ಮಾಡಬೇಕಂದ್ರೆ ನೀವು ಎಕ್ಕದ ಎಲೆ ಅಂತ ಹೇಳಿದ್ದೀನಿ, ಬಿಳಿ ಎಕ್ಕದ ಎಲೆ ಅಂತ. ಅದರ ಮೇಲೆ ತುಳಸಿ ಕಡ್ಡಿಯ ಸಹಾಯದಿಂದ ನೀಮ್ ಆಯಿಲ್, ಬೇವಿನ ಎಣ್ಣೆಯಿಂದ ನೀವು ಬರೀಬೇಕಾಗುತ್ತೆ ಅವರ ಹೆಸರು ಏನಂತ. ಯಾವುದೇ ಸ್ಥಳದಲ್ಲಿ ಕೂಡ ನೀವು ಇದನ್ನು ಮಾಡಬಹುದು. ಯಾವುದೇ ಪ್ಲೇಸಲ್ಲಿ ಕತ್ತಲಾದ ನಂತರ ಮಾಡಿ ಇದನ್ನು ನೀವು ಬರಿತೀರಲ್ಲ, ಬರ್ದಾದ ನಂತರ ನೀವು ಮನಸ್ಸಲ್ಲಿ ಇಂಟೆನ್ಷನ್ ಇರಬೇಕು, ಹಿಂಗೆ ಹಿಂಗೆ ನಮಗೆ ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ, ಇವರು ಇಂಥವರು, ಅವರ ಹೆಸರು ಹೇಳಿಬಿಟ್ಟು ಅವ್ರು ನಮ್ಮಿಂದ ದೂರ ಆಗಬೇಕು, ಏನು ಸಮಸ್ಯೆ ಅಂತ ಅದನ್ನು ಹೇಳಬೇಕು. ಇದನ್ನು ನೀವು ಮಾಡಿದ ನಂತರ ಆ ಎಲೆ ಎಕ್ಕದ ಎಲೆಯನ್ನು ಹೊರಗೆ ತಗೊಂಡು ಬಂದುಬಿಟ್ಟು ಅದರ ಮೇಲೆ ಒಂದು ಕರ್ಪೂರವನ್ನು ಇಟ್ಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಬೇಕು, ಇಂಥವರು ದೂರ ಆಗಬೇಕು. ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಏನು ಸಮಸ್ಯೆ ಅಂತ ಅದನ್ನೆಲ್ಲ ಹೇಳಿಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಆ ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಇದನ್ನು ನೀವು ಆದಿತ್ಯವಾರ ಮಾಡಬೇಕಾಗುತ್ತೆ. ಆದಿತ್ಯವಾರ ಸಂಜೆ ಕತ್ತಲಾದ ನಂತರ ಮಾಡಿದ್ರೂ ಆಗುತ್ತೆ, ಇಲ್ಲ ಅಂದರೆ ಒಂದು ಆರು ಮೂವತ್ತರ ಒಳಗೆ ಮಾಡಿದರೆ ಉತ್ತಮವಾದಂಥದ್ದು. ನಿಮಗೆ ಆ ಟೈಮ್ನಲ್ಲಿ ಆಗಿಲ್ಲ, ಆರು ಕಾಲಿನಿಂದ ಆರು ಮೂವತ್ತಾಗಲಿಲ್ಲ ಅಂದರೆ ಸ್ವಲ್ಪ ಕತ್ತಲಾದ ನಂತರನೂ ಮಾಡಬಹುದು ನೀವು. ಅಲ್ಲಿ ಆ ತಂತ್ರದಲ್ಲಿ ಏನೆಲ್ಲ ವಸ್ತುಗಳು ಉರಿದು ಅರ್ಧಂಬರ್ಧ ಉಳಿದಿರುತ್ತೆ ಅದನ್ನು ನೀವು ಯಾರು ಕೂಡ ತುಳಿಯದ ಸ್ಥಳದಲ್ಲಿ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಆ ಎಲೆಯ ಜೊತೆ ಆ ಏನು ವಸ್ತು ಉಳಿದಿರುತ್ತೆ ನೋಡಿ, ಕರ್ಪೂರ ಮತ್ತು ಎಂಥ ಎಕ್ಕದ ಎಲೆ, ಅದನ್ನು ಹಾಕಿ. ಇದನ್ನು ನೀವು ಏಳು ವಾರಗಳ ತನಕ ಮಾಡಬೇಕಾಗುತ್ತೆ. ಆದಿತ್ಯವಾರನೇ ಮಾಡಬೇಕಾಗುತ್ತೆ, ಏಳು ವಾರಗಳ ತನಕ, ಆರು ಕಾಲಿನಿಂದ ಆರು ಮೂವತ್ತರ ಒಳಗೆ. ಇಲ್ಲ ಅಂದರೆ ಸ್ವಲ್ಪ ಕತ್ತಲಾದ್ರೂ ಪರವಾಗಿಲ್ಲ, ಮಾಡಿ. ಕಂಟಿನ್ಯೂ ಆಗಿ ಏಳು ವಾರಗಳ ತನಕ ಮಾಡಿ. ಇದನ್ನು ನೀವು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಆದರೆ ಶತ್ರುಗಳ ಹೆಸರು ಏನಂತ ಕರೆಕ್ಟ್ ಗೊತ್ತಿರಬೇಕು. ಇಲ್ಲಿ ಯಾವುದೇ ಒಂದು ಕಾರಣಕ್ಕೂ ಅವರು ನಾಶ ಆಗಬೇಕು, ಅವರಿಗೆ ಹಂಗಾಗಬೇಕು ಹಿಂಗಾಗಬೇಕು ಅಂತ ಹೇಳಬೇಡಿ. ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು, ಅವರು ನಿಮ್ಮಿಂದ ದೂರ ಆಗಬೇಕು, ನಿಮ್ಮ ವಿಷಯಕ್ಕೆ ಬರಬಾರ್ದು, ಆ ಥರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡಿ. ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮಾಡಿ. ನಾನು ಮಾಡುವಾಗ ನನ್ನ ಆರಾಧ್ಯ ದೈವ koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು ಯಾವುದೇ ಒಂದು ತಂತ್ರವನ್ನು. ನೀವಿಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡಿಬಿಟ್ಟು ಮಾಡಿ.
ನೋಡಿ, ಕೆಲವರಿಗೆ ಗಂಡ ಹೆಂಡತಿಯ ಮಧ್ಯೆ ಮೂರನೆಯವರು ಇರ್ತಾರೆ, ಲವರ್ಸ್ ಮಿಡ್ಲಲ್ಲಿ ಕೂಡ ಬೇರೆಯವರು ಬಂದಿರ್ತಾರೆ. ಮತ್ತು ವ್ಯಾಪಾರದ ಸ್ಥಳದಲ್ಲಿ ವ್ಯಾಪಾರ ಆಗಬಾರ್ದು ಅಂತ ತುಂಬ ಮಂದಿ ಕಾಲೆಳೀತಾ ಇರ್ತಾರೆ. ಹಾಗೇನೆ ಕೆಲಸದ ಪ್ಲೇಸಲ್ಲಿ ಕೂಡ ಮನೆ ಹತ್ತಿರ ಇರ್ಬೋದು. ಕೆಲವು ದುಡ್ಡು ತಗೊಂಡ್ಬಿಟ್ಟು ದುಡ್ಡು ಕೊಡಲ್ಲ, ಏನೇನೋ ಹೇಳ್ತಾ ಇರ್ತಾರೆ. ಶತ್ರುಗಳು ಹಣ ಇದ್ರೂ ಶತ್ರುಗಳು ಕಾಡ್ತಾರೆ, ಹಣ ಇಲ್ಲ ಅಂದ್ರೂ ಶತ್ರುಗಳು ಕಾಡ್ತಾರೆ. ಇಲ್ಲಿ ನೀವು ಶತ್ರುಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಇದು ಒಂದು ಉತ್ತಮವಾದಂತಹ ಮಾರ್ಗವಾಗಿದೆ. ಖಂಡಿತವಾಗಿ ತಂತ್ರವನ್ನು ಮಾಡಿ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ.